ಹೊರಗೆ ಮಳೆ ಜೋರಾಗಿ ಸುರಿಯುತ್ತಿತ್ತು. ಸಿಡಿಲು, ಗುಡುಗು, ಮಿಂಚು, ಗಾಳಿ ಇವುಗಳಿಂದ ರಾತ್ರಿ ಉಚ್ಚೆದ್ದ ಭೈರವಿಯಾಗಿತ್ತು. ಮನೆಯೊಳಗೆ ಎಲ್ಲರೂ ಮಲಗಿದ್ದರು. ಲಿಂಗ, ಸುಬ್ಬಣ್ಣಗೌಡರು ಇಬ್ಬರೇ ಎಚ್ಚರವಾಗಿ ಜಗಲಿಯ ಮೇಲೆ ಕುಳಿತಿದ್ದರು. ನೆರೆಯ ನೀರು ಬೇಗ ಬೇಗ ಏರುತ್ತಿತ್ತು. ಇನ್ನು ಕಾಲಹರಣ ಮಾಡಿದರೆ ಸರ್ವನಾಶವೆಂದು ಗೌಡರಿಗೆ ತೋರಿತು. ಲಿಂಗ, ದೋಣಿ ಎಲ್ಲಿ ಕಟ್ಟಿದ್ದೀಯೋ? ಮನೆ ಬಿಡಬೇಕಾಗಿ ಬರಬಹುದು ಎಂದರು. ಲಿಂಗನೂ ಗಾಬರಿಯಾದ. ಏಕೆಂದರೆ ದೋಣಿಯನ್ನು ಕಟ್ಟಿದ್ದ ಮಾವಿನ ಮರದ ಬುಡವನ್ನು ನೆರೆ ಮುಚ್ಚಿಬಿಟ್ಟಿತ್ತು. ಅಷ್ಟರಲ್ಲಿಯೇ ದೊಡ್ಡ ಸದ್ದು. ಹಿತ್ತಲ ಕಡೆ ಗೋಡೆ ಕುಸಿದು ನೀರು ಅಂಗಳದೊಳಕ್ಕೆ ನುಗ್ಗುತ್ತಿತ್ತು. ಗೌಡರು ಮನೆಯವರನ್ನೆಲ್ಲ ಎಬ್ಬಿಸಿ ಜಗಲಿಗೆ ಕರೆತಂದು ಗಾಬರಿ ಪಡಬೇಡಿ ಎಂದು ಸಮಾಧಾನಪಡಿಸಿದರು. ದೋಣಿ ತರಲು ಹೋದ ಲಿಂಗ ಉಪಾಯದಿಂದ ಮನೆಯ ಬೆಳಕಂಡಿಗೆ ಒಂದು ಹಗ್ಗ ಕಟ್ಟಿ ಅದನ್ನು ಹಿಡಿದು ಹಗ್ಗದ ಸಹಾಯದಿಂದ ಮರದ ಬುಡಕ್ಕೆ ಸೇರಿದ್ದ. ದೋಣಿ ಬಿಚ್ಚಿ ಅದರೊಳಗೆ ದಾಟಿ ಗೌಡರನ್ನು ಹಗ್ಗ ಹಿಡಿದು ಎಳೆಯುವಂತೆ ಹೇಳಿ ದೋಣಿಯನ್ನು ಹೆಬ್ಬಾಗಿಲ ಕಡೆ ತೇಲಿಸಿದ. ಇತ್ತ ಕೆಲಸದ ಸೋಮಕ್ಕ ಓಡೋಡಿ ಬಂದು ಉಪ್ಪರಿಗೆ ಗೋಡೆ ಬಿದ್ದು ಜಗಲಿಗೆ ನೀರು ಬರುವುದನ್ನು ಗೌಡರಿಗೆ ಹೇಳಿದಳು. ನೀವೆಲ್ಲ ಹೆಬ್ಬಾಗಿಲಿಗೆ ಓಡಿ ಬೇಗ ಎಂದು ಅವಸರಿಸಿ ಗೌಡರು ಜಗಲಿಯ ಮೇಲಿದ್ದ ದೊಡ್ಡ ಬೀರುವಿನಿಂದ ಎರಡು ಪೆಟ್ಟಿಗೆಗಳನ್ನು ತೆಗೆದಿಟ್ಟರು. ಹೆಬ್ಬಾಗಿಲಿಗೆ ಓಡಿ ಬಂದ ನಾಗಮ್ಮ, ತಿಮ್ಮು, ಸೀತೆ, ಲೋಕಮ್ಮ, ಸೋಮಕ್ಕನ ಮಗಳು ದಾನಮ್ಮ ಎಲ್ಲರನ್ನೂ ಲಿಂಗ ದೋಣಿಗೆ ಹತ್ತಿಸಿದ. ಸೋಮಕ್ಕ ಮಾತ್ರ ಮಾಣಿಗೆ ಕೋಣೆಯಲ್ಲಿ ತಾನು ಇಟ್ಟಿದ್ದ ಪುಟ್ಟ ಗಂಟು ತರಲು ಓಡಿದವಳು ಹಿಂದಕ್ಕೆ ಬರಲೇ ಇಲ್ಲ. ಗೌಡರು ಓಡಿ ಬಂದು ಎರಡು ಪೆಟ್ಟಿಗೆಗಳನ್ನು ದೋಣಿಯೊಳಗಿಟ್ಟು ನಾಗನನ್ನು ಎತ್ತಿ ದೋಣಿಯೊಳಗೆ ಹಾಕಿ ದೋಣಿಯ ತುದಿಯಲ್ಲಿ ಕುಳಿತರು. ದೋಣಿ ಹತ್ತಲು ಲಿಂಗ ಅನುಮಾನಿಸುತ್ತಿದ್ದಾನೆ. ದೋಣಿ ಸಣ್ಣದು, ಅದರೊಳಗೆ 7 ಜನ, 2 ಪೆಟ್ಟಿಗೆ ಬೇರೆ. ಲಿಂಗನಿಗೆ ದೋಣಿ ದಡ ಸೇರುವುದೇ ಎಂಬ ಚಿಂತೆ. ಲಿಂಗ ತಡ ಮಾಡಿದಷ್ಟು ಗೌಡರಿಗೆ ಕಳವಳ. ಕೊನೆಗೆ ದೋಣಿ ಭಾರ ಹೆಚ್ಚಾಗಿದೆ, ನೀವೆಲ್ಲ ದಡ ಸೇರಿದ ಮೇಲೆ ದೋಣಿ ಕಳಿಸಿ, ಅಲ್ಲಿ ತನಕ ನಾ ಇಲ್ಲೇ ಇರ್ತೀನಿ ಅಂತ. ಲಿಂಗನ ಮಾತು ಕೇಳಿ ಗೌಡರಿಗೆ ಸಿಟ್ಟು ಬಂತು. ದೋಣಿ ಹತ್ತುವಂತೆ ಕೂಗಿ ಅಪ್ಪಣೆ ಮಾಡಿದರು. ಲಿಂಗ ದೋಣಿಯ ಮತ್ತೊಂದು ತುದಿಯಲ್ಲಿ ಹುಟ್ಟು ಹಿಡಿದು ಕೂತ. ದೋಣಿಯಲ್ಲಿ ಹೆಂಗಸರು ಮಕ್ಕಳು ಹೆದರಿ ಗೋಳಾಡುತ್ತಿದ್ದರು. ಆದರೂ ಸುಬ್ಬಣ್ಣಗೌಡರು ಲಿಂಗ ಇಬ್ಬರೂ ಎದೆಗೆಡದೆ ಹುಟ್ಟು ಹಾಕುತ್ತಿದ್ದರು. ಭಾರದಿಂದ ದೋಣಿ ಈಗಲೋ ಆಗಲೋ ಮುಳುಗುವಂತೆ ತೋರುತ್ತಿತ್ತು. ಗೌಡರು ದೋಣಿಯಲ್ಲಿದ್ದ ಎರಡು ಬೆಲೆಯುಳ್ಳ ಪೆಟ್ಟಿಗೆಗಳನ್ನು ತೆಗೆದು ಹೊಳೆಗೆ ಎಸೆದರು. ಆದರೂ ಭಾರ ಕಡಿಮೆಯಾಗಲಿಲ್ಲ. ಒಂದು ಸಾರಿ ಅದು ಮುಳುಗುವಂತಾಗಿ ಸ್ವಲ್ಪ ನೀರೂ ಒಳಗೆ ನುಗ್ಗಿತು. ಮತ್ತೆ ಹೆಂಗಸರು ಮಕ್ಕಳು ಕೂಗಿಕೊಂಡರು. ಹುಟ್ಟು ಹಾಕುತ್ತಲಿದ್ದ ಲಿಂಗ ದೋಣಿ ಭಾರದಿಂದ ಮುಳುಗುವುದು ಖಂಡಿತವೆಂದು ನಿಶ್ಚಯಿಸಿದನು. ಭಾರವನ್ನು ಕಡಿಮೆ ಮಾಡುವ ದಾರಿಯ ಕುರಿತು ಯೋಚಿಸಿದನು. ಸ್ವಲ್ಪ ಹೊತ್ತಿನ ಮೇಲೆ ಇದ್ದಕ್ಕಿದ್ದ ಹಾಗೆ ಒಂದು ದೃಢ ನಿರ್ಧಾರಕ್ಕೆ ಬಂದವನಂತೆ ಅವನ ಮುಖ ಗಂಭೀರವಾಯಿತು.
ಹುಟ್ಟು ಹಾಕುವುದನ್ನು ನಿಲ್ಲಿಸಿ ಸುತ್ತಲೂ ನೋಡಿದ. ಮಳೆಯ ಭರದಲ್ಲಿ ಒಬ್ಬರಿಗೊಬ್ಬರು ಕಾಣುತ್ತಲೇ ಇರಲಿಲ್ಲ. ಕಾಣುವ ಹಾಗಿದ್ದರೂ ಯಾರೂ ನೋಡುವ ಸ್ಥಿತಿಯಲ್ಲಿರಲಿಲ್ಲ. ತಾನು ಹೊಳೆಗೆ ಹಾರಿದರೆ ಭಾರ ಕಡಿಮೆಯಾಗಿ ಸುರಕ್ಷಿತವಾಗಿ ದೋಣಿ ದಡಕ್ಕೆ ಹೋಗುವುದೆಂದು ಹಾರೈಸಿದ. ತನ್ನನ್ನು ಲೋಕವೆಲ್ಲ ದೂರ ಮಾಡಿದಾಗ ಅನ್ನ ಬಟ್ಟೆ ಕೊಟ್ಟು ಸಾಕಿದವರ ಬಳಗವನ್ನು ಹೇಗಾದರೂ ಮಾಡಿ ಉಳಿಸಬೇಕು ಎಂದು ಮನಸ್ಸು ಮಾಡಿದ. ಹುಟ್ಟನ್ನು ದೋಣಿಯ ಒಳಗಿಟ್ಟು ಹೊಳೆಗೆ ಹಾರಲು ಸಿದ್ಧನಾದ. ಅಷ್ಟರಲ್ಲಿ ತನ್ನ ಮಗನ ನೆನಪಾಯಿತು. ಎದೆ ನಡುಗಿ ಹಿಂಜರಿಯಿತು. ಹಾಗೆಯೇ ನಿಂತ. ಎಲ್ಲರೂ ಇದ್ದಂತೆಯೇ ದೋಣಿ ದಡವನ್ನು ಸೇರಬಾರದೇಕೆ ಎಂದು ಯೋಚಿಸಿದ. ಮತ್ತೆ ದೋಣಿ ಮುಳುಗುವಂತಾಗಿ ಹೆಂಗಸರು ಮಕ್ಕಳು ಬೊಬ್ಬೆ ಹಾಕಿದರು. ಈಗ ಲಿಂಗ ಹಿಂದು ಮುಂದೆ ನೋಡದೆ ರಾಮರಾಮ ಎಂದುಕೊಂಡು ಹೊಳೆಗೆ ಹಾರಿದ. ಅವನು ಹಾರಿದ್ದು ಆ ಕಗ್ಗತ್ತಲಲ್ಲಿ ಯಾರಿಗೂ ತಿಳಿಯಲಿಲ್ಲ. ದೋಣಿಯ ಭಾರ ಕಡಿಮೆಯಾಗಿ ಮೊದಲಿಗಿಂತಲೂ ಸ್ವಲ್ಪ ಸರಾಗವಾಗಿ ಹೋಗತೊಡಗಿತು. ಗೌಡರು, ಲಿಂಗ, ದೋಣಿ ಸ್ವಲ್ಪ ಸರಾಗವಾಗಿ ಹೋಗ್ತಿದೆಯೋ ಭಗವಂತನ ದಯೆಯಿಂದ ಎಂದರು. ಲಿಂಗನ ದಯೆಯೂ ಜೊತೆಗೆ ಸೇರಿತ್ತು ಎಂದು ಅವರಿಗೆ ತಿಳಿದಿರಲಿಲ್ಲ. ಅಷ್ಟರಲ್ಲಿಯೇ ಹೆಂಗಸರು ಮಕ್ಕಳೆಲ್ಲ ದೀಪ ದೀಪ ಎಂದು ಕೂಗಿದರು. ಸುಬ್ಬಣ್ಣಗೌಡರು ತಿರುಗಿ ನೋಡಲು ಬಳಿಯ ಹೊಳೆಯ ದಡದಲ್ಲಿ ಐದಾರು ದೀಪಗಳು ಕಂಡುಬಂದವು. ದೀಪದ ಬೆಳಕಿನಲ್ಲಿ ಜನರು ಸುಳಿದಾಡುತ್ತಿದ್ದನ್ನು ಕಂಡರು. ಅಂಚಿನಿಂದ ಬಂದೂಕಿನಿಂದ ಶಬ್ದಗಳು ಕೇಳಿ ಬಂದವು. ಮೆಲ್ಲ ಮೆಲ್ಲಗೆ ತೇಲುತ್ತಾ ದೋಣಿ ದಡ ಸಹ ಮುಟ್ಟಿತು. ನುಗ್ಗೇಹಳ್ಳಿಯ ರಾಮೇಗೌಡರು ಸಿದ್ದೇಗೌಡರು ಓಡಿ ಬಂದು ಹೆಂಗಸರು ಮಕ್ಕಳನ್ನೆಲ್ಲ ಎಚ್ಚರಿಕೆಯಿಂದ ಇಳಿಸಿದರು. ಸುಬ್ಬಣ್ಣಗೌಡರು ಹುಸ್ಸೆಂದು ಇಳಿದರು. ಎಲ್ಲರಿಗೂ ದಡ ಸೇರಿದೆವಲ್ಲ, ಬದುಕಿದೆವಲ್ಲ ಎಂಬುದೊಂದೇ ಯೋಚನೆ. ಆ ಆನಂದದ ಸಡಗರದಲ್ಲಿ ಲಿಂಗನ ನೆನಪು ಯಾರಿಗೂ ಆಗಲಿಲ್ಲ. ಆದರೆ ಲಿಂಗನ ಮಗ ನಾಗ ಮಾತ್ರ ಅಳುತ್ತಿದ್ದ. ಯಾಕೆ ಎಂದು ಕೇಳಲು ಅಪ್ಪ ಎಂದ. ಸುಬ್ಬಣ್ಣಗೌಡರ ಮುಖ ಬೆಳ್ಳಗಾಗಿ ಥಟಕ್ಕನೆ ಎದ್ದು ನಿಂತು ಲಿಂಗ ಲಿಂಗ ಎಂದು ಕರೆದರು. ಲಿಂಗ ಎಲ್ಲಿಯೂ ಕಾಣಲಿಲ್ಲ. ಗೌಡರು ಹರಿಯುವ ಕ್ರೂರ ನದಿಯನ್ನು ದಿಟ್ಟಿಸಿ ನೋಡಿದರು. ಅವರ ಎದೆ ನಡುಗಿತು, ಕಣ್ಣೀರು ಸುರಿಯಿತು. ನಾಗನೂ ಬಿದ್ದು ಬಿದ್ದು ಅಳುತ್ತಿದ್ದನು. ತಿಮ್ಮು ಸೀತೆ ಇಬ್ಬರೂ ಅಳಲಾರಂಭಿಸಿದರು. ನಮ್ಮ ಮನೆಯ ಬೆಳಕೇ ಹೋಯಿತು ಎಂದು ಸುಬ್ಬಣ್ಣಗೌಡರು ಗೋಳಾಡಿದರು. ಲಿಂಗನ ಆಕಸ್ಮಿಕವಾದ ಅನಿರೀಕ್ಷಿತವಾದ ಮರಣಕ್ಕಾಗಿ ಎಲ್ಲರೂ ಶೋಕಿಸಿದರು. ಲಿಂಗನು ಹಠಾತ್ತಾಗಿ ಮರೆಯಾದ ವಿಚಾರವನ್ನೇ ಪ್ರಸ್ತಾಪಿಸಿ ವಿಸ್ಮಯ ಪಡುತ್ತಾ ಎಲ್ಲರೂ ನುಗ್ಗೇಹಳ್ಳಿಗೆ ಸೇರಿದರು. ರಾತ್ರಿ ಕಳೆದು ಬೆಳಗಾಯಿತು. ಮಳೆ ಇನ್ನೂ ನಿಂತಿರಲಿಲ್ಲ. ರಾತ್ರಿಯ ಈ ಗಡಿಬಿಡಿಯಿಂದ ಬಳಲಿ ಬೆಂಡಾದ ಸುಬ್ಬಣ್ಣಗೌಡರು ಮಲಗಿಕೊಂಡು ಅಲ್ಲಿದ್ದವರೊಡನೆ ಮಾತನಾಡುತ್ತಿದ್ದರು. ಅಷ್ಟರಲ್ಲಿ ಹೊರಾಂಗಣದಲ್ಲಿ ಏನೋ ಗದ್ದಲವಾಗಿ ಲಿಂಗ ಬಂದ ಲಿಂಗ ಬಂದ ಎಂಬ ಕೂಗು ಕೇಳಿಸಿತು. ಸುಬ್ಬಣ್ಣಗೌಡರು ಎದ್ದು ಹೊರಗೆ ಓಡಿದರು. ರಾಮೇಗೌಡರು ಮೊದಲಾದವರು ಅವರ ಹಿಂದೆಯೇ ನುಗ್ಗಿದರು. ತಿಮ್ಮು ಸೀತೆ ಇಬ್ಬರು ನಾಗನನ್ನು ಎಳೆದುಕೊಂಡು ಅಲ್ಲಿಗೆ ಓಡಿದರು. ನಿಜವಾಗಿಯೂ ಲಿಂಗ ಬಂದಿದ್ದ. ನಾಗ ಅಪ್ಪ ಎಂದು ಓಡಿ ಹೋಗಿ ಅವನನ್ನು ತಬ್ಬಿಕೊಂಡ.
ಲಿಂಗನ ಬಟ್ಟೆ ಬರೆಯೆಲ್ಲ ಒದ್ದೆಯಾಗಿ ಮೈಯೆಲ್ಲ ಕೆಸರಾಗಿತ್ತು. ಬಹಳ ಬಳಲಿ ಕಂಗೆಟ್ಟು ನಡುಗುತ್ತಿದ್ದ. ಅವನನ್ನು ಒಳಗೆ ಕರೆದುಕೊಂಡು ಹೋಗಿ ಬೇರೆ ಬಟ್ಟೆ ಉಡಿಸಿ ಕಾಫಿ ತಿಂಡಿ ಕೊಟ್ಟು ಬೆಚ್ಚಗೆ ಮಲಗಿಸಿದರು. ಆಮೇಲೆ ಸುಬ್ಬಣ್ಣಗೌಡರು ಅವನ ಹಾಸಿಗೆಯ ಬಳಿ ಕುಳಿತು ವಿಚಾರಿಸುತ್ತಾರೆ. ಲಿಂಗ, ಇದೇನು ಸಮಾಚಾರ ಎಂದರು. ಆಗ ಲಿಂಗ ಕಿರುದನಿಯಲ್ಲೇ ಸುಳ್ಳು ಕತೆ ಹರಿಯಿದ. ಹುಟ್ಟು ಹಾಕ್ತಾ ಇದ್ದೆ, ಒಂದು ಸಲ ದೋಣಿ ಕೆಳಗಾಗ್ಲಿಲ್ವೇ, ಆಗ ಮುಗ್ಗರಿಸಿ ಬಿದ್ದೆ, ದೋಣಿ ಹಿಡಿಯುವಷ್ಟರಲ್ಲಿ ಮುಂದಕ್ಕೆ ಹೋಯಿತು ಎಂದ. ಅಲ್ಲೋ, ಹುಟ್ಟು ಹಾಕುತ್ತಿದ್ದವನು ಬಿದ್ದರೆ ಹುಟ್ಟು ದೋಣಿಗೆ ಬರೋದು ಹೇಗೋ ಎಂಬ ಗೌಡರ ನುಡಿಗೆ, ಏನೋ ಅಯ್ಯ, ದೇವರಿಗೆ ಗೊತ್ತು ಎಂದು ಹೇಳಿದೆನೇ ಹೊರತು ನಿಮ್ಮೆಲ್ಲರನ್ನೂ ಬದುಕಿಸುವ ಸಲುವಾಗಿ ನನ್ನ ಪ್ರಾಣದ ಹಂಗು ತೊರೆದು ನಿಮ್ಮೆಲ್ಲರನ್ನು ಉಳಿಸಿದೆ ಎಂದು ಲಿಂಗ ಹೇಳಲಿಲ್ಲ. ಆತ ಗೌಡರ ಮೇಲಿಟ್ಟ ನಂಬಿಕೆ ಅನನ್ಯತೆಯನ್ನು ಪಡೆಯುತ್ತದೆ. ತಾನು ಸತ್ತರೂ ಸಹ ತನ್ನ ಮಗ ನಾಗನನ್ನ ಗೌಡರು ಕೈ ಬಿಡಲಾರರು ಎಂಬ ಅಚಲ ನಂಬಿಕೆಯಿಂದ ಮಾಡಿದ ಆತನ ತ್ಯಾಗ ನಿಜಕ್ಕೂ ಅಂತಃಕರಣ ಮಿಡಿಯುವಂಥದ್ದು. ಲಿಂಗನ ಆ ಸಮಯದ ತ್ಯಾಗ ಇಂದು ಗೌಡರ ಕುಟುಂಬವನ್ನು ನಾಗನನ್ನು ಉಳಿಸಿತು. ಆದರೆ ಲಿಂಗನ ತ್ಯಾಗ ಯಾರೂ ಅರಿಯದ ವೀರನ ಪಾತ್ರವಾಗಿತ್ತು.